ಎಲ್ಲರೂ ಕೋಟಿಗಟ್ಟಲೆ ದುಡ್ಡು ಕೊಡ್ತಾರೆ, ಇವ್ರೇನು ಹತ್ತು ಲಕ್ಷ ಕೊಟ್ಟು ಮಾತಾಡ್ತಾರೆ ಅಂತ. ಒಂದು ರೂಪಾಯಿ ಕೊಟ್ಟರು ದಾನನೇ ಅಂತ ಇರುತ್ತೆ. ಯಾಕೆ ಈ ಥರ ಮಾತಾಡ್ತಾರೆ?
ನೋಡಿ, ಪ್ರತಿಯೊಬ್ಬರೂ ಅಲ್ಪ ಮತಿಗೆ ಹೊಳೆದಷ್ಟು ಮಾತುಗಳನ್ನು ಆಡ್ತಾರೆ. ಅಲ್ಪಮತಿಗಳ ಬಗ್ಗೆ ನಾನು ಜಾಸ್ತಿ ಹೆಚ್ಚು ಒತ್ತು ಕೊಡ್ಲಿಕ್ಕೆ ಹೋಗಲ್ಲ. ನನಗೆ ಬೆಂಗಳೂರಿನಲ್ಲಿ ವರದಿಗಾರರು ಕೇಳಿದರು, ಇಪ್ಪತ್ತೆರಡನೇ ತಾರೀಕು ನಿಮಗೆ ಆಹ್ವಾನ ಬಂದಿದೆ ಹಾಗೆ. ನನಗೇನು ಇಲ್ಲಿವರೆಗೆ ಆಹ್ವಾನ ಬಂದಿಲ್ಲ. ಹಿಂದೆ ಬಿ ಜೆ ಪಿಯಲ್ಲಿದ್ದಾಗ ನೀವು Ram Mandirಕ್ಕೆ ದೇಣಿಗೆ ಕೊಟ್ಟಿರ್ತಕ್ಕಂಥದ್ದು ಇಲ್ಲೇ ಒಂದು ಕಡೆ ಕೇಳಲಿಕ್ಕೆ ಸಿಕ್ಕಿದೆ, ನಿಜ ಏನು ಅಂತ ಕೇಳಿದ್ರು. ಹೌದು, ಹತ್ತು ಲಕ್ಷ ಕೊಟ್ಟಿದ್ದೀನಿ, ನನಗೆ ಆಹ್ವಾನ ಬಂದಿಲ್ಲ ಅಂತ ಹೇಳಿ ಅವ್ರು ಕೇಳಿದ ಪ್ರಶ್ನೆಗಳಿಗೆ ಹೇಳ್ಬೇಕಾಗತ್ತೆ. ಇಲ್ಲಿ ಯಾರೋ ಒಬ್ಬರು ಕೋಟಿ ಕೋಟಿ ಕೊಟ್ಟಿದ್ದಾರೆ ಅಂಥವ್ರಿಗೆ ನಾವು ಕರೆದಿಲ್ಲ, ಹತ್ತು ಲಕ್ಷ ಕೊಟ್ಟವ್ರದ್ದು ಏನು ದೊಡ್ಡ ವಿಷಯ ಅಂತ ಹೇಳಿ. ಅದ್ರ ಬಗ್ಗೆ ನಾನೇನು ಬೇಸರನೂ ಇಲ್ಲ, ಕರೆದಿದ್ರೆ ಯಾಕೆ ಕರೆದಿಲ್ಲ ಅಂತಲೂ ಕೇಳಿಲ್ಲ. ನಮ್ಮ ತಂದೆ ತಾಯಿನೇ ನನಗೆ ಲಕ್ಷ್ಮಣ ಅಂತ ಹೆಸರು ನಾಮಕರಣ ಮಾಡಿದ್ದು ರಾಮನ ಸೋದರ ಅಂತ. ಇವ್ರು ಹೇಳೋರು ಏನು ಎಷ್ಟು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನೇನು ಚರ್ಚೆ ಮಾಡಲಿಕ್ಕೂ ಹೋಗೋದಿಲ್ಲ. ಅವರವರ ಭಕ್ತಿ ಅನುಸಾರವಾಗಿ ಯಾರು ಕೊಡ್ಬೋದು, ಯಾರು ಕೊಡ್ಲಿಕ್ಕಿಲ್ಲ. ಆದರೆ ಯಾರು ಇದ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ಇವ್ರು ಯಾರು ಅನ್ನುವಂಥದ್ದು ಮಾತಾಡ್ತಾರಲ್ಲ, ನಾನು ಅವ್ರ ಥರ ಮಾತಾಡ್ಲಿಕ್ಕೆ ಇವ್ರು ಯಾರು ಅಂತ ಕೇಳಲ್ಲ. ಅಂದರೆ ಇವರು ಹಣ ಸಂಗ್ರಹ ಮಾಡ್ತಕ್ಕಂಥವ್ರು, ಹಣ ಸಂಗ್ರಹ ಮಾಡಿ Ram Mandirಕ್ಕೆ ಕೊಟ್ಟಿರ್ತಕ್ಕಂಥವ್ರು. ಅವ್ರು ಹೋಗಿದಾರೋ ಇಲ್ಲೋ ಗೊತ್ತಿಲ್ಲ, ನನಗೆ ಮಾಹಿತಿನೂ ಇಲ್ಲ ಅದ್ರ ಬಗ್ಗೆ. ಅದ್ರ ಬಗ್ಗೆ ಈ ಸಂದರ್ಭದಲ್ಲಿ ಇವತ್ತು ಶುಭ ದಿನದಿಂದ ಅದ್ರ ಬಗ್ಗೆ ಹೆಚ್ಚು ನಾವು ಚರ್ಚೆಗಳನ್ನು ಮಾಡೋದು. ಮುಂದೊಂದು ದಿನ ಸಮಯ ಸಂದರ್ಭಗಳು ಬಂದಾಗ ಚರ್ಚೆ ಮಾಡ್ತಕ್ಕಂಥ ಸಂದರ್ಭ ಚರ್ಚೆ ಮಾಡೋಣ.
ಸರ್ ಬರ್.